Hi hello friends, welcome back to my channel. So ಯಾವುದೇ ಪಾತ್ರೆ ಆಗಲಿ ಸ್ವಲ್ಪ ನೀರಿನಲ್ಲಿ ಮುಳುಗಿಸಿದರೆ ಸಾಕು, ನೋಡಿ ಈ ರೀತಿ ಎಷ್ಟೊಂದು ಕ್ಲೀನ್ ಆಗುತ್ತೆ ಅಂತ ಹೇಳಿ ಪಳಪಳ ಅಂತ ಹೊಳಿತಾ ಇರತ್ತೆ. ಸೊ ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. Come let's go.
Them. They suss me out and then they ghost.
Hi hello guys, I hope ಎಲ್ಲರೂ ಚೆನ್ನಾಗಿದ್ರ ಅಂತ ಅನ್ಕೋತೀನಿ. ಚೆನ್ನಾಗಿದ್ದರೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನಾನಿಲ್ಲಿ ಒಂದು ನಿಮಗೆ ಟಿಪ್ ಹೇಳ್ಕೊಡ್ತಾ ಇದ್ದೀನಿ. ಸೊ ನೋಡಿ, ತಾಮ್ರದ ಪಾತ್ರೆಗಳು ತಿಕ್ಕಿ ತಿಕ್ಕಿ ಕೈಯೆಲ್ಲ ಏನು ಒರಟು ಒರಟು ಆಗ್ತಾಯಿತ್ತು. ಶುಕ್ರವಾರ ಮಂಗಳವಾರ ಹೀಗೆ. ಅದು ಅಲ್ಲದೆ ಇವಾಗ ಶ್ರಾವಣ ಬಂತಂದರೆ ಸಾಕು, ಶುಕ್ರವಾರ ತುಂಬಾ ಇನ್ನೂ ಜಾಸ್ತಿ ಯೂಸ್ ಮಾಡ್ತೀವಿ ತಾಮ್ರದ ಪಾತ್ರೆಗಳು ಮತ್ತು ಹಿತ್ತಾಳೆ ಪಾತ್ರೆಗಳನ್ನು. ನೈವೇದ್ಯ ಆಗಲಿ ಎಲ್ಲದಕ್ಕೂ ಯೂಸ್ ಮಾಡ್ತೀವಿ. ಹಾಗಾಗಿ ನನಗೆ ಸೊ ನಿಮಗೆಲ್ಲರಿಗೂ ಒಂದು ಟಿಪ್ ಹೇಳೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಇದು ಲೆಮನ್ ಸಾಲ್ಟ್ ಅಂತ ಮಾರ್ಕೆಟಲ್ಲಿ ಸಿಗುತ್ತೆ ನಿಮಗೆ. ಸೂಪರ್ ಮಾರ್ಕೆಟ್ ಆಗಲಿ, ಆಲ್ಮೋಸ್ಟ್ ಕಿರಾಣಿ ಶಾಪೆಲ್ಲ ಇರುತ್ತಲ್ಲ, ಅಲ್ಲಿ ಸಿಗುತ್ತೆ. ಸೊ ಎಲ್ಲ ಕಡೆಯಲ್ಲೂ ಸಿಗುತ್ತೆ, ಅದನ್ನು ತೊಗೊಂಡು ಬನ್ನಿ. ಹಾಗೆ ಇಲ್ಲಿ ನಾನು ಲಿಕ್ವಿಡ್ ಹಾಕ್ತಾಯಿದ್ದೀನಿ. ಜಸ್ಟ್ ಇದು ಸುಮ್ಮನೆ ಹಾಕ್ತಾ ಇರೋದಷ್ಟೇ, ಜಸ್ಟ್ ಒಂದು ಸ್ವಲ್ಪ ಜಿಡ್ಡೆಲ್ಲ ಇರುತ್ತಲ್ವ, ಹಾಗಾಗಿ ಸೊ ಕಲಿಸ್ಬಿಟ್ಟು ಈ ರೀತಿ ನೋಡಿ. ಜಸ್ಟ್ ನಾನು ಒಂದು ಸೆಕೆಂಡ್ ಅಷ್ಟೇ ನಾನು ಈ ರೀತಿ ಮಾಡಿದ್ದು, ಎಷ್ಟೊಂದು ಬ್ರೈಟಾಗಿದೆ. ಸೊ ಎಲ್ಲ ಕಲೆ ಎಲ್ಲ ಹೋಯಿತು. ಸೊ ಹಾಗಾಗಿ ನನಗಂತೂ ಸ್ವಲ್ಪ ಮ್ಯಾಜಿಕ್ ಅಂತಲೇ ಅನ್ನಿಸ್ತು. ಸೊ ನೀವು ಕೂಡ ಟ್ರೈ ಮಾಡಿ ನೋಡಿ. ನಾನೆಲ್ಲ ಪಾತ್ರೆಗಳನ್ನು ತುಂಬ ಕಲೆಗಳಾಗಿದ್ವು, ನಾನು ಎಷ್ಟೊಂದು ಉಜ್ಜಿ ಉಜ್ಜಿ ಸಾಕಾಯಿತು. ಸ್ವಲ್ಪ ಹೊತ್ತು ಬಿಟ್ಟೆ ನಾನು. ಸೊ ಟೈಮ್ ಇತ್ತಲ್ವ, ಹಾಗಾಗಿ ಸ್ವಲ್ಪ ಹೊತ್ತು ಬಿಟ್ಟೆ. ನೋಡಿ ಆಲ್ಮೋಸ್ಟ್ ಎಲ್ಲ ಕ್ಲೀನಾಗಿದೆ ಪಾತ್ರೆಗಳು, ತುಂಬ ಪಳಪಳನೆ ಹೊಳಿತಾ ಇದ್ದಾವೆ. ಸೊ ನಾನು ಇದನ್ನು ಯಾವುದೂ ಯಾವುದು ಉಜ್ಜಿಲ್ಲ, ಮತ್ತು ಯಾವುದೂ ಈ ಥರ ತಿಕ್ಕಕ್ಕೆ ಹೋಗಿಲ್ಲ. ಜಸ್ಟ್ ಪಾತ್ ಅಲ್ಲಿ ನೀರಲ್ಲಿ ಮುಳುಗಿಸಿಟ್ಟಿದ್ದೆ. ಸೊ ಅದಾದಮೇಲೆ ನಾವು ಇದನ್ನು ನೀಟಾಗಿ ತೊಳ್ಕೊಬೇಕು. ತೊಳ್ಕೊಂಡ್ಮೇಲೆ ಅದನ್ನು ಬಟ್ಟೆಯಿಂದ ಒರೆಸ್ಬೇಕು, ಇಲ್ಲಾಂದರೆ ಕಲೆ ಕಲೆಗಳಾಗಿ ಅನಿಸುತ್ತೆ. ಸೊ ಇವನ್ ಇವಾಗ ನೀರಲ್ಲಿ ಅದ್ದಿಟ್ಟಿರ್ತೀರ, ಅದಾದಮೇಲೆ ತೆಗೆದ್ರೂ ಸ್ವಲ್ಪ ಕಲೆ ಕಲೆ ಅನ್ನಿಸ್ತಾ ಇರುತ್ತೆ. ಸ್ವಲ್ಪ ಕೈಯಿಂದ ನೀಟಾಗಿ ಒರೆಸ್ಕೊಂಡ್ರೆ, ನೀರಲ್ಲಿ ನೀನು ತೊಳಿತಾ ಇರ್ತೇವಲ್ಲ, ಅಲ್ಲಿ ಕೈಯಿಂದ ಮಾಡಿಕೊಂಡ್ರೆ ಸರಿಯಾಗಿ ಕ್ಲೀನ್ ಆಗುತ್ತೆ. ಸೊ ನೋಡಿ, ಸೊ ನಾನು ತುಂಬ ಬ್ಲ್ಯಾಕ್ ಬ್ಲ್ಯಾಕ್ ಆಗಿತ್ತು. ಸೊ ಯೂಸ್ ಕೆಲವೊಂದು ಪಾತ್ರೆಗಳಂತ ಜ ಎಕ್ಸ್ಟ್ರಾ ಎಕ್ಸ್ಟ್ರಾ ಇರುತ್ತೆ, ಹಾಗಾಗಿ ಒಂದು ತಮ್ಗೆ ಇಟ್ಟರೆ ಇನ್ನೊಂದು ತಮ್ಗೆನ ಯೂಸ್ ಮಾಡ್ತಾ ಇರ್ತೀನಿ. ಹಾಗಾಗಿ ಶ್ರಾವಣ ಬಂತಂದರೆ ಎಲ್ಲನೂ ಬೇಕಾಗತ್ತೆ ನನಗೆ. ಹಾಗಾಗಿ ಇವೆಲ್ಲ ತುಂಬಾ ಬ್ಲ್ಯಾಕ್ ಆಗಿದ್ವು. ಸೊ ಜಸ್ಟ್ ನಾನಿಲ್ಲಿ ನೀರಲ್ಲಿ ಒಂದು I think ಒಂದೆರಡು ನಿಮಿಷ ಇಟ್ಟಿದ್ದೆ ಅನಿಸುತ್ತೆ. ಆಲ್ಮೋಸ್ಟ್ ಒಳಗಡೆ ಕೂಡ ಎಲ್ಲನೂ ಕ್ಲೀನ್ ಆಯಿತು. ಸೊ ಇದು ಮಾತ್ರನೂ ಎಷ್ಟು ಉಜ್ಜಿದ್ರೂ ಹೋಗ್ತಾ ಇರಲಿಲ್ಲ ಒಳಗಡೆ ಸೈಡ್ದು. ಹೊಸ ಪಾತ್ರೆಗಳೇ, ಎಲ್ಲನೂ ಹೊಸ ಪಾತ್ರೆಗಳೇ, ಬಟ್ ಕಲೆಗಳಾಗ್ಬಿಟ್ಟಿದ್ವು. ಒಳಗಡೆ ಎಷ್ಟು ಉಜ್ಜಿದ್ರೂ ಹೋಗ್ತಾ ಇರಲಿಲ್ಲ. ಬಟ್ ಇವಾಗ ಏನು ಇರುತ್ತಲ್ವ, ಸ್ವಲ್ಪ ಸ ಕಲೆ ಕಲೆ ಅನ್ನಿಸ್ತಾ ಇರತ್ತೆ, ಅದನ್ನು ನಾವು ನೀರಿಂದ ಚೆನ್ನಾಗಿ ವಾಶ್ ಮಾಡಿದರೆ ಹೋಗುತ್ತೆ. ಸೊ ತುಂಬ ಇವಾಗ ನಾಳೆ ಪೂಜೆ ಇದೆ ಅಂದರೆ ಇವತ್ತೆಲ್ಲ ಎದ್ದಿಟ್ಕೊಂಡ್ಬಿಟ್ರೆ ಆಯಿತು. ಜಸ್ಟ್ ಎದ್ದಿಟ್ಕೊಂಡು ನಾವು ಈ ಕಡೆ ಬೇರೆ ಕೆಲಸ ಮಾಡಿದರೆ ಆಯಿತು. ಇದೊಂದು ತುಂಬ ಕಲೆ ಆಗಿತ್ತು, ತಂತಾನೇ ಜಸ್ಟ್ ಲಿಕ್ವಿಡಲ್ಲಿ ಹಾಕಿದ ತಕ್ಷಣ ಎಲ್ಲನೂ ಹೋಗಿದೆ ನೋಡಿ. ಸೊ ಇದು ಕೂಡ ಅಷ್ಟೇ, ನಾನು ಇದನ್ನು ದೀಪ ಹಚ್ಚಿ ಅದಾದಮೇಲೆ ಜಸ್ಟ್ ನಾರ್ಮಲ್ ವಾಟ್ರಿಂದ ವಾಶ್ ಮಾಡಿ ಅದನ್ನು ಎತ್ತಿಟ್ಟಿದ್ದು, ಹಾಗೆ ಅದ್ದಿಟ್ಟಿದ್ದು. ಇದು ಕೂಡ ತುಂಬ ಏನೋ ಕ್ಲೀನ್ ಆಗಿಬಿಟ್ಟಿದೆ, ಸ್ವಲ್ಪ ಲಿಕ್ವಿಡ್ ಹಾಕಿದ್ನಲ್ಲ ಹಾಗಾಗಿ. ಸೊ ಸೊ ಇನ್ನೇನು ಇಂಥ ತಾಪತ್ರೆ ಇನ್ನು ಮುಂದಿಲ್ಲ. ಸೊ ಬೇಗ ಒಂದು ಲಿಕ್ವಿಡ್ ಮ್ಯಾಜಿಕ್ ಲಿಕ್ವಿಡ್ ಪ್ರಿಪೇರ್ ಮಾಡ್ಬೋದು, ಹಾಗೆ ಹೀಗೆ ಎತ್ತಿಟ್ಬಿಡ್ಬೋದು. ಹೀಗೆ ಅದ್ದಿಟ್ಟರೆ ಸಾಕು, ತಂತಾನೇ ಕ್ಲೀನ್ ಆಗುತ್ತೆ. ಅದಾದಮೇಲೆ ನಾವು ಚೆನ್ನಾಗಿ ನಾರ್ಮಲ್ ವಾಶ್ ವಾಟ್ರಿಂದ ವಾಶ್ ಮಾಡ ಮಾಡಬೇಕಾಗತ್ತೆ. ಸೊ ನೋಡಿ, ಇದು ಹಾಗೆ ಒರೆಸಿಟ್ಟಿರೋದು. ಸೊ ಹಾಗಾಗಿ ನಾನು ಒಂದು ಸತಿ ನಾರ್ಮಲ್ ವಾಟ್ರಿಂದ ವಾಶ್ ಮಾಡಿ ಇಡ್ತೀನಿ. ಸೊ ಮೊದಲು ಈ ರೀತಿಯಾಗಿತ್ತು. ಸೊ ನೋಡಿ ಇವಾಗ ಈ ರೀತಿಯಾಗಿದೆ. ಜಸ್ಟ್ ಅದ್ದಿಟ್ಟಿದ್ದಕ್ಕೆ ನೀರಲ್ಲಿ ಜಸ್ಟ್ ಮುಳುಗಿಸಿಟ್ಟಿದ್ದೆ ಅಷ್ಟು. ಅದಕ್ಕೆ ಒಂದೊಂದು ಸತಿ ತುಂಬ ಬ್ಯುಸಿಯಾಗಿರ್ತೀವಿ, ಅದನ್ನು ಪ್ರಿಪೇರ್ ಆಗಿ ಅದು ಹಿಂದಿನ ದಿನವೇ ತೊಳ್ಕೊಳ್ಳೋಕ್ಕೂ ಟೈಮ್ ಸಿಗಲ್ಲ. ಇಂಥ ಎಲ್ಲ ಪಾತ್ರೆಗಳು ಅವತ್ತಿನ ದಿನಾನೇ ಅವತ್ತೇ ತೊಳ್ಕೊಳ್ಳೋಕ್ಕಂತೂ ತುಂಬಾ ಟೈಮ್ ವೇಸ್ಟ್ ಆಗುತ್ತೆ. ಅಲ್ಲಿ ರೀಸೆಂಟಾಗಿ ನಾನೊಂದು ಪೂಜೆ ಮಾಡಿದೆ, ಅದಕ್ಕೆ ಹಾಗೇ ಆಯಿತು. ಸೊ ನೋಡಿ, ಇವನ್ನೆಲ್ಲ ನೀಟಾಗಿ ನಾನಿವಾಗ ಒರೆಸಿಟ್ಕೊತಾ ಇದ್ದೆ. ಹಾಗೆ ಇನ್ನೇನು ರಿಮೈನಿಂಗ್ ವಾಟರ್ ಇರುತ್ತಲ್ಲ, ಅದಕ್ಕೆ ಮತ್ತಷ್ಟು ಪಾತ್ರೆಗಳನ್ನು ಹಾಕಿಟ್ಟಿದ್ದೀನಿ. ಸೊ ನೋಡೋಣ ಹೇಗಾಗುತ್ತೆ. ಸೇಮ್ ಸ್ವಲ್ಪ ಎದ್ದಿದ ತಕ್ಷಣ ಎಲ್ಲ ವೈಟ್ ಅನ್ನಿಸ್ತಾ ಇತ್ತು. ಸೊ ಇನ್ನು ಸ್ವಲ್ಪ ಹೊತ್ತು ಬಿಟ್ಟು ಅದನ್ನು ಚೆನ್ನಾಗಿ ಮತ್ತೆ ಅದೇ ರೀತಿ ಮಾಡ್ತಾ ಮಾಡ್ತೀನಿ. ಸೊ ನೋಡಿ, ಈಗ ಈಗ ನೋಡ್ಬೋದು ನೀವು ಇಲ್ಲಿ ದೀಪ ಇಟ್ಟಿ ಇಟ್ಟಿದ್ನಲ್ಲ, ಸೊ ಅದು ಕೂಡ ತುಂಬ ಕ್ಲೀನಾಗಿ ವಾಶ್ ಆಗಿದೆ. ಸೊ ಅದು ಕೂಡ ಅಷ್ಟೇ, ಇವನ್ ಎಣ್ಣೆ ಕೂಡ ಇತ್ತು, ಹಾಗೆ ಕ್ಲೀನಾಗಿ ವಾಶ್ ಆಗಿದೆ. ಸೊ ತುಂಬ ಫಳ ಫಳ ಅಂತ ಹೊಳಿತಾ ಇದೆ. I hope ಎಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಮತ್ತು Shravana masa ಕ್ಕೆ ಈಸಿಯಾಗಿ ಪಾತ್ರೆಗಳನ್ನು ಕ್ಲೀನ್ ಮಾಡ್ಕೊಳ್ಳಿ. Thank you for watching. Bye.